ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಚರಿತ್ರೆಯ ಆ ದಿನಗಳಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅದೆಷ್ಟು ಸಾಮಂತ ಅರಸರು, ಪಾಳೆಪಟ್ಟುಗಳು, ದೊರೆಗಳು, ನಾಯಕರು, ಸಾಮ್ರಾಟರು ಕೂಡ ಆಳಿ ಹೋಗಿದ್ದಾರೆ. ಅಂದ್ರೆ ಸುಮಾರು ವರ್ಷಗಳ ಹಿಂದೆ ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಮಹಾದಂಗೆ ಆಗುವಕ್ಕಿಂತ ಮುಂಚೆ ಮತ್ತು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮೊದಲು ಭಾಗವಹಿಸಿರ್ತಕ್ಕಂಥ ವೀರಾದಿ ವೀರರು, ಅರಸರುಗಳ ನಾಡು ಅಂತಂದ್ರೆ ಅದು ಉತ್ತರ ಕರ್ನಾಟಕ ಭಾಗದ ಸುರಪುರದ ಸಂಸ್ಥಾನ ಮತ್ತು ಸಗರ ನಾಡು. ಸುರಪುರ ಸಂಸ್ಥಾನ ಆಗುವಕ್ಕಿಂತ ಮುಂಚಿತವಾಗಿ ವಾಗಣಗೇರ ಅವರ ಒಂದು ರಾಜಧಾನಿಯಾಗಿರ್ತದೆ. ಸುರಪುರ ಸಂಸ್ಥಾನ ಆ, ಸ್ಥಾಪನೆಯಾಗಿರೋದು ಸಾವಿರದ ಆರುನೂರ ಮೂವತ್ತಾರು, ಆದರೆ ಅಂತ್ಯ ಆಗಿರೋದು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ. ಅಷ್ಟೊತ್ತಿಗೆ ಆ, ಅವರ ಮೇಲಿನ ದಬ್ಬಾಳಿಕೆ ಮತ್ತು ಅರಸರುಗಳನ್ನ ಆ, ಸೋಲಿಸಿ ಹಲವಾರು ಬೇರೆ ಬೇರೆ ಅರಸರು ಮತ್ತು ಮುಸ್ಲಿಮರ ಆಡಳಿತ ಜಾರಿಯಾಗ್ತದೆ. ಸೊ ಈ ಸಂದರ್ಭದಲ್ಲಿ ಸುರಪುರದ ಅರಸರು ತಮ್ಮ ಪ್ರಜೆಗಳ ರಕ್ಷಣೆಗಾಗಿ ಹಲವಾರು ಕೋಟೆ ಕೊತ್ತಲುಗಳನ್ನು ನಿರ್ಮಾಣ ಮಾಡಿ ಮೆರೆದಿರ್ತಕ್ಕಂಥದ್ದು ಇಲ್ಲಿ ಇವತ್ತಿಗೆ ಇತಿಹಾಸ ಜ್ವಲಂತ ಸಾಕ್ಷಿಯಾಗಿ ಇವತ್ತಿಗೂ ನೋಡ್ಬೋದು ಕೂಡ. ವಾಗಣಗೇರ ಕೋಟೆಯನ್ನು ನಾವು ಒಂದು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಅವತ್ತಿನ ಆರ್ಕಿಟೆಕ್ಟ್ ಯಾವ ರೀತಿಯಾಗಿತ್ತು, ಅವತ್ತಿನ ಕಲಾತ್ಮಕವಾದ ಒಂದು ಆರ್ಕಿಟೆಕ್ಟ್ ಅನ್ನ ಇವತ್ತಿಗೂ ಕಾಣ್ತಕ್ಕಂಥ ಒಂದು ದೃಶ್ಯಾವಳಿಗಳು ನಮಗೂ ಇವಾಗಲೂ ಸಿಗ್ತವೆ. ಪ್ರಿಯ ಸ್ನೇಹಿತರೆ, ಇವತ್ತು ಅದೆಷ್ಟೋ ಪುಂಡರು ಪೋಖ್ರಿಗಳು ಆ ಒಂದು ಆ, ಕೋಟೆಗಳು ಕೊತ್ತಲುಗಳಲ್ಲಿ ಹಾಳುಗೆಡವಿ ಕುಡಿತ, ಜೂಜಾಟ, ಮಟ್ಕ ಆಡಿ ಅವನ್ನೆಲ್ಲವನ್ನು ಕೆಡವತಕ್ಕಂಥ ಕೆಲಸ ನಡೀತಾ ಇದೆ. ಮಾನ್ಯ ಸರ್ಕಾರ ಈ ತರದ ಪಳೆಯುಳಿಕೆಗಳನ್ನ, ನಮ್ಮ ರಾಜರುಗಳು ಕಟ್ಟಿಸಿ ಹೋಗಿರ್ತಕ್ಕಂಥ ಆ, ಒಂದಷ್ಟು ಕಟ್ಟಡಗಳನ್ನ, ನಿರ್ಮಾಣಗಳನ್ನ ಸೇವ ಸೇವ್ ಮಾಡ್ತಕ್ಕಂಥದ್ದು ಆದ್ಯ ಕರ್ತವ್ಯವಲ್ವಾ? ನಮ್ಮ ಮುಂದಿನ ಪೀಳಿಗೆಗೆ ಇದೊಂದು ಮಾದರಿ, ಎಂಥ ಶೂರರು ವೀರರ ನಾಡಿನಿಂದ ನಾವು ಜನಿಸಿ ಬಂದಿದ್ದೀವಿ ಅನ್ನೋದು ಕೂಡ ಹೆಮ್ಮೆಯ ವಿಷಯ. ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮೊಟ್ಟ ಮೊದಲು ಭಾಗಿಯಾಗಿರ್ತಕ್ಕಂಥ ಉತ್ತರ ಕರ್ನಾಟಕದ, ಅದು ವಿಶೇಷವಾಗಿ ಸಗರ ನಾಡಿನ ಸಾಮ್ರಾಟ್ ರಾಜ ವೆಂಕಟಪ್ಪ ನಾಯಕರವರ ಒಂದು ಶೌರ್ಯತ್ವವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಬೇಕಾಗ್ತದಲ್ವಾ? ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.